Back to my YouTube channel. ಇವತ್ತಿನ ಈ ಒಂದು ಪ್ರೋಮೋದಲ್ಲಿ ತುಂಬಾನೇ ಒಂದು ಎಲ್ಲರ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಗಿಲ್ಲಿ ಅವರು ಏನೂ ಕೂಡ ತಪ್ಪು ಮಾಡದೇ ಇದ್ರೂ ಕೂಡ ಅವರು ತಪ್ಪು ಮಾಡಿದ್ದಾರೆ ಅಂತ ಪೋರ್ಟ್ರೇಟ್ ಆಗ್ತಿದೆ. ಆ್ಯಂಡ್ ಕಲರ್ಸ್ ಕನ್ನಡದಲ್ಲಿ ನಾವೇನು ಎಪಿಸೋಡ್ ನೋಡ್ತೇವೆ 9:30 to 11 ತನಕ, ಅದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಹೇಳ್ತೀನಿ, ಕೆಲವರ ಕ್ಲಿಪ್ಪಿಂಗ್ಸ್ ಅನ್ನು ಕಟ್ ಮಾಡಿ ನಮಗೆ ಅರ್ಧಂಬರ್ಧ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಅದನ್ನು ಕೂಡ ನಿಲ್ಲಿಸಬೇಕು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಮಂಜು, ಮ್ಯಾಕ್ಸ್ ಮಂಜು ಹಾಗೂ ರಜತ್ ಅವರು ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂಡ್ ತ್ರಿವಿಕ್ರಮ್ ಅವರು ಕೂಡ ಬಂದಿದ್ದಾರೆ, ಚೈತ್ರ ಅಂಡ್ ಮೋಕ್ಷಿತ ಅವರು ಬಂದಿದ್ದಾರೆ. ಓಕೆ, ಚೈತ್ರ ಮೋಕ್ಷಿತ ಅವರನ್ನು ಪಕ್ಕಕ್ಕಿಡುವ. ಇವರು ರಜತ್ ಅವರು ಬಂದ ತಕ್ಷಣ ಒಂದು ಅವರೆಂತ ನೆನೆಸಿದ್ದಾರೆ. ನಿಜವಾಗ್ಲೂ ಹೇಳ್ತೇನೆ ಗಾಯ್ಸ್, ಐದು ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ನೋಡಿ, ಅವರೆಲ್ಲ ವಿನ್ನರ್ಸ್ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಅವರು ಯಾರು ಕೂಡ ವಿನ್ ಆಗದದ್ದು ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ವಿನ್ನರ್ಸ್ ಆಗಿ ಒಂದು ಬಂದು ಎಲ್ಲರಿಗೊಂದು ಅಂದ್ರೆ ಅವರೇ ಸತ್ಯ, ಅವರೇ ಮಾಡಿದ್ದು ಕರೆಕ್ಟ್ ಅಂತ ಹೇಳಿದ್ರೆ ಒಂದು ಲೆಕ್ಕ ಬೇರೆ. ಇದು ಎಲ್ಲರೂ ಬಂದದ್ದು ಔಟ್ ಆಗೇ ಬಂದದ್ದು ಗುರು. ಮ್ಯಾಕ್ಸ್ ಮಂಜು ಅಂತ ಮಾಡಿದ್ದಾರೆ, ಹಾ, ಅವರೊಂದು ಆಟಿಟ್ಯೂಡೇ ಬೇರೆ ಅಂತ ಹೇಳ್ಬೋದು ಅವರದ್ದು. ಸ್ಟಾರ್ಟಿಂಗ್ ಅಂತೂ ಬರುವಾಗ ಓ ಮೈ ಗಾಡ್, ಆ ಬಂದ್ರ ಅಂತ ಒಂದು ಫೈನ್ ಅಂತ ಹೇಳಿ ಥಿಂಕ್ ಮಾಡ್ತಿದ್ದೆ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತೀನಿ, ಅವರದೊಂದು ಹಾವಭಾವ ಏನಿದೆ ಚೇಂಜ್ ಆಗಿದೆ. ಅವರು ಥಿಂಕ್ ಮಾಡಿದ್ದಾರೆ, ಬಿಗ್ ಬಾಸ್ ಅಲ್ಲ, ಸಾರಿ, ಫಿಲ್ಮಲ್ಲಿ ಅವರಿಗೆ ಹೀರೋ ಪಾರ್ಟ್ ಕೊಟ್ಟಿದ್ದಾರೆ ಅಂತ ಹಾಗೆ ಆಟಿಟ್ಯೂಡ್ ಮಾಡ್ತಿದ್ರು ಅಂತ ಹೇಳ್ಬೋದು. ಇನ್ ರಿಯಾಲಿಟಿ ಅವರಿಗೆ ಕೊಟ್ಟದ್ದು ಸೈಡ್ ಪಾರ್ಟ್, ಆಯ್ತಾ? ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ರಜತ್ ಅವರು ಕೂಡ ಒಂದು ದೊಡ್ಡ ದೊಡ್ಡ ಒಂದು ರೈಲ್ ಬಿಡ್ತಿದ್ರು ಅಂತ ಹೇಳ್ಬೋದು. ಆ್ಯಂಡ್ ರಜತ್ ಅವರು ತುಂಬಾನೇ ಒಂದು ಹೀಯಾಳಿಸುವಂತಹ ಪ್ರಯತ್ನವನ್ನು ಗಿಲ್ಲಿ ಅವರಿಗೆ ಮಾಡ್ತಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಮಂಜು ಅವರು ಕೂಡ ಹಾಗೆ. ಇವರಿಬ್ರು ಕೂಡ ಎಂತ ಥಿಂಕ್ ಮಾಡಿದ್ದಾರೆ ಅಂದ್ರೆ, ನಾವೇ ಶ್ರೇಷ್ಠ, ನಮಗಿಂತ ಯಾರು ಕೂಡ ಶ್ರೇಷ್ಠ ಇಲ್ಲ ಅಂತ ಹೇಳಿ ಒಂದೊಂದು ಲಾಟ್ ಬಿಡ್ತಿದ್ರು ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳ್ತೀನಿ ಗುರು, ಬಿಗ್ ಬಾಸ್ ಸೀಸನ್ 11ಗಿಂತ Bigg Boss season 12 one man show ಆಗಿ ಈಗ ಏನಿದೆ ಅಂತ ಹೇಳಿದ್ರೆ, ಅದು ಒನ್ ಆ್ಯಂಡ್ ಓನ್ಲಿ ಗಿಲ್ಲಿ ಅವರಿಂದ ಮಾತ್ರ. ಗಿಲ್ಲಿ ಅವರು ಹೋದ್ರೆ ಯಾರು ಕೂಡ ಬಿಗ್ ಬಾಸ್ ಅನ್ನು ಕೂಡ ನೋಡುದಿಲ್ಲ. ಆ್ಯಂಡ್ ಕಲರ್ಸ್ ಕನ್ನಡದಲ್ಲಿ ಈಗ ಏನು TRP ಎಲ್ಲಕ್ಕಿಂತ ಒಂದು ಒಳ್ಳೆಯ ಒಂದು ಕಲರ್ಸ್, ಫಸ್ಟ್ ಕಲರ್ಸ್ ಬರ್ತದೆ, ಸೆಕೆಂಡ್ ಜೀ ಕನ್ನಡ ಬರ್ತದೆ. ಬಟ್ ಈಗ ಕಂಪೇರ್ ಮಾಡಿದರೆ ಕಲರ್ಸ್ ಕನ್ನಡ ಒಳ್ಳೆಯ ಒಂದು ಈಗ ಫಸ್ಟ್ ಒಂದು TRP channel ಅಂತ ಇದೆ. ಅದು ಒನ್ ಆ್ಯಂಡ್ ಓನ್ಲಿ ಗಿಲ್ಲಿಯಿಂದ ಮಾತ್ರ. ಒನ್ ಮ್ಯಾನ್ ಶೋ ಆಗಿ ಗಿಲ್ಲಿ ಅವರು ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಹೋದ ವೀಕ್, ಈ ವೀಕಿದ್ದು ನಾವು ಎಪಿಸೋಡ್ ನೋಡ್ತಾ ಇದ್ರೆ, ನಿಜವಾಗ್ಲೂ ಹೇಳ್ತೀನಿ, ಗಿಲ್ಲಿಯವರು ಇದ್ದಕ್ಕಿಂತ ಇದೊಂದು ಬಿಗ್ ಬಾಸ್ ಅಲ್ಲಿ ಪ್ರೋಮೋ ನೋಡುವಾಗ್ಲಿ, ಅವರ ಒಂದು ಫೇಸ್ ನೋಡಿ, ಅವರೊಂದು ಮಾತಾಡೋಗೊಂದು ಡೈರೆಕ್ಟ್ ಆಗಿ ಕಾಮಿಡಿ ಮಾಡೋದಾಗ್ಲಿ ಖುಷಿ ಆಗ್ತಿದೆ ಅಂತ ಹೇಳ್ಬೋದು. ಆ್ಯಂಡ್ ಮಂಜು ಅವ್ರು ಎಂತ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಬಂದ ತಕ್ಷಣ ಗಿಲ್ಲಿ ಅವರಿಗೆ 1% ತಪ್ಪು ಮಾಡಿದ್ದಾರೆ, ನಾನು ತಪ್ಪು ಮಾಡಲಿಲ್ಲ ಅಂತ ಹೇಳುದಿಲ್ಲ ಗುರು, 99% ತಿದ್ದುವಂತ ಪ್ರಯತ್ನ ಮಾಡಿದ್ದಾರೆ. ಬಟ್ ಮಂಜು ಏನಿದ್ದಾರೆ, ಮ್ಯಾಕ್ಸ್ ಮಂಜು ಅಂತೆ, ಅವರೆಂತ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು 1% ತಪ್ಪು ಮಾಡಿದ್ದಾರೆ ಗಿಲ್ಲಿ ಅವರು, ಇವರು 99% ತಪ್ಪು ಮಾಡಿ ಈಗ ಕಂಪ್ಲೀಟ್ ಆಗಿ ಹಳ್ಳಕ್ಕೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಎಸ್, ಯಾಕೆ ನಾನು ಈ ಒಂದು ವಿಷಯವನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಮ್ಯಾಕ್ಸ್ ಮಂಜು ಅವರು ಎಂತ ಥಿಂಕ್ ಮಾಡಿದ್ದಾರೆ ಅಂತ ಹೇಳಿದರೆ, ನಾನೊಂದು ಹೀರೋ, ಎಲ್ಲ ಒಂದು ಫ್ಯಾನ್ಸ್ ನನ್ನನ್ನು ನೋಡ್ತಾರೆ, ನನ್ನ ಹತ್ರ ಅಂದರೆ ನಾನು ಇನ್ನೂ ಕೂಡ ಒಂದು ಫೇಮಸ್ ಆಗ್ತೇನೆ ಅಂತ ಒಂದು ಹೇಳುವ ಒಂದು ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. But in reality, sorry, Max Manju ಅವರ ಅಕೌಂಟಲ್ಲಿ ಕಮೆಂಟ್ ಸೆಕ್ಷನ್ ಆಫ್ ಆಗುವ ಥರ ಮಾಡಿದ್ದೆ ನಮ್ಮ ಗಿಲ್ಲಿ ಅಭಿಮಾನಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟೆಲ್ಲ ನೋಡಿ ನಾವು ಸುಮ್ಮನೆ ಕುತ್ಕೊಳ್ತೇವೆ guys? Never. And one more thing, Rajat ಬುಜ್ಜಿ ಇದ್ದಾನೆ. ರಜತ್ ಬುಜ್ಜಿಯನ್ನು ಬುಜ್ಜಿ ಮಾಡಿ ಬಿಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ನ ಒಂದು ಗಿಲ್ಲಿ ಅವರ ಫ್ಯಾನ್ಸ್ ಯಾರಿದ್ದಾರೆ, ಬುಜ್ಜಿ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರೇ ಕಂಟೆಸ್ಟೆಂಟ್ ಆಯ್ತಾ? ಈ ಅದು ಸಹ ಸೀಸನ್ 11 ಇಂದ ಬಂದದ್ದು. ಓಕೆ, ಅವರನ್ನ ಅವರು ಎಷ್ಟಿದ್ದಾರೆ ಅಷ್ಟೇ ನೋಡ್ಕೊಳ್ಬೇಕು. ಅತಿಥಿ ಅತಿಥಿ ಥರನೇ ಇದ್ರೆ ಒಳ್ಳೇದು. ಅದಕ್ಕಿಂತ ಓವರ್ ಆದರೆ ಗಿಲ್ಲಿ ಥರನೇ ಎಲ್ಲರೂ ಕೂಡ ಮಾಡೋದು. ಆ್ಯಂಡ್ ರಜತ್ ಅವರ ವೈಫ್ ಕೂಡ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ, ಯಾಕಂದ್ರೆ ಅವರಿಗೆ ಕೂಡ ತಾಳ್ಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಮ್ಯಾಕ್ಸ್ ಮಂಜು ಅವರ ಫಿಯಾನ್ಸೆ ಕೂಡ ಇದ್ದಾರೆ. ಅವರು ಕೂಡ ಒಂದೊಂದು ದೊಡ್ಡ ದೊಡ್ಡ ಹಾಕ್ತಿದ್ರು, ಆಲ್ the best ಹಾಗೆ ಹೀಗೆ ಹಾಕ್ತಿದ್ರು. ನನ್ನ ಕ್ವಶನ್ ಏನಂದ್ರೆ, ಅವರೇನು ಕಂಟೆಸ್ಟೆಂಟ್ ಅಲ್ಲ, ಅವರು ಜಸ್ಟ್ ಒಂದು ಅತಿಥಿ ಥರ ಹೋದದಕ್ಕೆ ಆಲ್ the best ಅಂತ ಹಾಗೆ ಅದಕ್ಕೆ ಕೂಡ ತುಂಬಾನೇ ಕಮೆಂಟ್ಸ್ ಬಂದಿದೆ ಅಂತ ಹೇಳ್ಬೋದು. ತುಂಬಾನೇ ಕಮೆಂಟ್ಸ್ ಬಂದು ಅದಕ್ಕೂ ಕೂಡ ಬುಜ್ಜಿ ಥರ ಮಾಡಿ ಅವರದ್ದು ಕೂಡ ಕಮೆಂಟ್ ಸೆಕ್ಷನ್ ಆಫ್. ಇದು ನಿಜವಾದ ಗಿಲ್ಲಿ ಸಪೋರ್ಟ್ ಅಂದರೆ ನಾನು ಹೇಳ್ತೀನಿ, ಇಷ್ಟು ತನಕ ಈಗ ಸೀಸನ್ 1ಇಂದ ಸೀಸನ್ 11 ತನಕ ನಾವು ಏನು ನೋಡ್ಕೊಂಡು ಬರ್ತೀವಿ, ಎಷ್ಟೋ ಜನರಿಗೆ ತುಂಬ ಜನ ಫ್ಯಾನ್ ಫಾಲೋವಿಂಗ್ಸ್ ಇತ್ತು. ಬಟ್ ಓನ್ಲಿ ಒನ್ ಥಿಂಗ್ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ ನಾನು, ಗಿಲ್ಲಿ ಅವರಿಗೆ ಇದ್ದ ಫಾಲೋವಿಂಗ್ ಥರ ಯಾರ್ದು ಇಷ್ಟು ಸೀಸನಲ್ಲಿತ್ತು ಯಾರ್ದು ಕೂಡ ಇಲ್ಲ ಅಂತ ಹೇಳ್ಬೋದು. ಎಲ್ಲರ ಬಾಯಲ್ಲಿ ಒಂದೇ ಬರೋದು ಗಿಲ್ಲಿ ಮಾತ್ರ. ಆ್ಯಂಡ್ ಕೆಲವರೆಲ್ಲ ಇದ್ದಾರೆ, ಅವರೆಲ್ಲ ಫೇಕ್ ಮುಖವಾಡಗಳನ್ನು ಕೂಡ ಧರಿಸಿದ್ದಾರೆ. ಈಗ ಮುಖವಾಡ ಕೂಡ ಹೊರಗೆ ಬರ್ತಿದೆ. ಧನುಷ್ ಅವರು ಕೂಡ ಹಾಗೆ. ಆ್ಯಂಡ್ ತುಂಬಾನೇ ಒಂದು ಓವರ್ ಥರ ಮಾಡ್ತಿದ್ದಾರೆ. ಆ್ಯಂಡ್ ಅಭಿಷೇಕ್ ಅವರಿಗೆ ಆ್ಯಕ್ಚುಲಿ ಹೇಳ್ತೀನಿ, ಈ ವಾರದ ಕಳಪೆ ಅಭಿಷೇಕ್ ಅವರಿಗೇನೆ ಸಿಗಬೇಕಿತ್ತು. ಬಟ್ ನಂಗೆ ಗೊತ್ತಿಲ್ಲ ಅಭಿಷೇಕ್ ಅವರಿಗೆ ಸಿಗ್ತದ ಇಲ್ವಾ ಅಂತ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಮ್ಯಾಕ್ಸ್ ಮಂಜು ಆ್ಯಂಡ್ ರಜತ್ ಅವರೆಲ್ಲ ಇದ್ದಾರೆ ಏನು ನೋಡಿ, ಅವರ್ ಜಸ್ಟ್ ಸೈಡ್ ಆ್ಯಕ್ಟರ್ಸ್ ಆಯಿತಾ? ಮಂಜು ಅವರಂತ ಥಿಂಕ್ ಮಾಡಿದ್ದಾರೆ, ನಾನೊಂದು ಹೀರೋ, ನನ್ನನ್ನೆಲ್ಲ ನೋಡಿ ನಂತರ ನನಗೆ ಫ್ಯಾನ್ ಫಾಲೋವಿಂಗ್ ಇನ್ನು ಜಾಸ್ತಿ ಆಗ್ತದೆ ಅಂತ ಅವ್ರು ಥಿಂಕ್ ಮಾಡಿದೆ. In reality, I am sorry, ನಿಮಗೆ ಫ್ಯಾನ್ ಫಾಲೋವಿಂಗ್ ಇನ್ನು ಇಲ್ಲ, ಯಾಕಂದರೆ ಎಲ್ಲರೂ ಕೂಡ ಬುಜ್ಜಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಗಗನ ಅವರು ಏನಿದ್ದಾರೆ, ನಮ್ಮೊಂದು ಮಹಾನಟಿ ಒಂದು ರಿಯಾಲಿಟಿ ಶೋ ಇತ್ತು. ಅದರಲ್ಲಿ ನಾವು ಗಗನ ಅವರನ್ನೊಂದು ನಿಜವಾಗ್ಲೂ ಹೇಳ್ತೇನೆ, ಓಕೆ, ಒಂದು ಪರ್ಸನ್ ಅಂದರೆ ತುಂಬ ಬಡವರಾಗಿದ್ದರು. ಸೊ ಅವರನ್ನು ನಾವು ಇಷ್ಟಪಡ್ತಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಆಫ್ಟರ್ ಸ್ವಲ್ಪ ದಿನ ಆದಮೇಲೆ ಅವರದೊಂದು ಆ್ಯಟಿಟ್ಯೂಡ್, ಅದು ಹೇಳ್ತಾರಲ್ಲ, ಕೆಳಗಿಂದ ಮೇಲೆ ಬಂದ ನಂತರ ಯಾರ್ದು ಕೂಡ ಚೇಂಜ್ ಆಗೋದಿಲ್ಲ. ಒಂದು ಹೇಳ್ತೀನಿ, ಯಾರ್ದು ಚೇಂಜ್ ಆಗ್ತದೆ ಅಂದರೆ ಇಂಥವರದು. ಗಗನ್ ಅವರಿಗೆ ಒಂದು ಹೇಳ್ತಾರೆ, ಅಂದರೆ ಆಡಿಯನ್ಸ್ ಕೇಳ್ತಾರೆ, ಲೈಕ್ ಅಚ್ಚ, ಮೈಕೆಲ್ಲ ಅವರಿಗೆ ಯಾಕೆ ತಗೊಂಡು ಹೋದದ್ದು? ಇವರಿಗೆ ಬೇಕಾ? ನಿಜವಾಗ್ಲೂ ಹೇಳ್ತೇನೆ, ಮೈಕ್ ತಗೊಂಡು ಹೋದ್ರು. ಆ ಮ್ಯಾಮ್, ನಿಮಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ನಾನು ಬಿಗ್ ಬಾಸ್ ನೋಡೋದಿಲ್ಲ. ಗಿಲ್ಲಿ ಅವರು ಚೆನ್ನಾಗಿ ಆಟ ಆಡ್ತಾರೆ. ಅಲ್ಲ, ಯಾರು ಚೆನ್ನಾಗಿ ಆಟ ಆಡ್ತಾರೆ ಅದು ಅವರು ವಿನ್ ಆಗಲಿ. ಇವಳಿಗೆ ನಂಜಿ ಗುರು, ಹೊಟ್ಟೆ ಉರಿ ಬರ್ತದೆ. ಹೊಟ್ಟೆ ಉರಿ ಬಂದ್ರೆ ಎಂತ ಮಾಡ್ಬೇಕು ಗೊತ್ತುಂಟಾ? ಬಾವಿಂಟು, ಬಾವಿಗೆ ನೂಗ್ತೇನೆ. ಅವ್ರ ಬಾವಿಗೆ ಬಿದ್ದು ಮತ್ತೆ ಮೇಲೆ ಬಂದಂತ ಅವರಿಗೆ ಗೊತ್ತಾಗ್ತದೆ, ಹಾ, ಗಿಲ್ಲಿ ಅವರು ಇದ್ದಾರೆ, ಗಿಲ್ಲಿ ಅವರು ವಿನ್ ಆಗಬೇಕು ಅಂತ, ಆಯ್ತಾ? ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅವ್ರು ಹೇಳ್ತಾರೆ, ಗಗನ್ ಅವರಿಗೆ ಕ್ವಶನ್ ಕೇಳೋ ಗಗನ್ ಹೇಳ್ತಾರೆ ಏನಪ್ಪಾ ಅಂದ್ರೆ, ಏನಪ್ಪಾ, ಲೈಕ್ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡ್ತೇನೆ, ಕ್ಲಿಪ್ಪಿಂಗ್ಸ್ ಅಲ್ಲಿ ಇರದೆ ಗಿಲ್ಲಿ ಅವ್ರದ್ದು, ಬೇರೆ ಯಾರ್ದು ಇರ್ತಾರೆ? ಅಷ್ಟು ಕಾಮನ್ ಸೆನ್ಸ್ ಇಲ್ವೇ? ಈಗ ಗಗನ್ ಅವರು ಅದು ಸ್ಟೇಜಿಗೆ ಬರಲಿಕ್ಕೆ ಕಾರಣನೇ ಕರ್ತಾನೆ ಗಿಲ್ಲಿ. ಇನ್ನು ಸ್ವಲ್ಪ ಸಮಯ ಆದಮೇಲೆ, ಒಂದು 6 ಮಂತ್ಸ್ ಆಗಲಿ, ಯಾರ್ದು ಎಲ್ಲಿ ಪೊಸಿಷನ್ ಇರ್ತದೆ ಅಂತ ಜನಗಳು ತೋರಿಸ್ತಾರೆ ಅಂತ ಹೇಳ್ಬೋದು. Will see. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಇವತ್ತಿನ ಒಂದು ಎಪಿಸೋಡ್ ನೋಡೋಕ್ಕೆ ಆ್ಯಂಡ್ ಸುದೀಪ್ ಸರ್ನ ಒಂದು ಮಾತು ಕೇಳೋಕ್ಕೆ. ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿ ನೆನೆಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ.